ಒಂದಾನೊಂದು ಕಾಲದಲ್ಲಿ ಒಂದು ಪುಟ್ಟ ಕಾಡು ಇತ್ತು. ಆ ಕಾಡಿನಲ್ಲಿ ಒಂದು ಅಳಿಲು ಅದರ ಮರಿಯೊಂದಿಗೆ ವಾಸಿಸುತ್ತಿತ್ತು. ಒಂದು ದಿನ ತಾಯಿ ಅಳಿಲು ತನ್ನ ಮರಿಗೆ ಹೇಳಿತು, ನಾನು ಆಹಾರ ತರಲು ಹೊರಗೆ ಹೋಗುತ್ತಿದ್ದೇನೆ. ನೀನು ಮನೆಯ ಬಳಿಯೇ ಇರು, ನಾನು ಬೇಗ ಬರುತ್ತೇನೆ. ಮರಿ ಅಳಿಲು ತಾನು ಕೂಡ ಜೊತೆಗೆ ಬರುವುದಾಗಿ ಹಠ ಮಾಡಿತು. ತಾಯಿ ಸಮಾಧಾನಪಡಿಸಿ, ನಾನು ಆದಷ್ಟು ಬೇಗನೆ ವಾಪಸ್ ಬರುತ್ತೇನೆ ಎಂದಿತು. ಅದಕ್ಕೆ ಮರಿ ಅಳಿಲು ಒಪ್ಪಿಗೆ ಸೂಚಿಸಿತು. ತಾಯಿ ಅಳಿಲು ಹೋದ ತಕ್ಷಣ ಮರಿ ಅಳಿಲು ಯೋಚಿಸಿತು, ನಾನು ಈಗ ದೊಡ್ಡವನಾಗಿದ್ದೇನೆ, ಆದರೂ ನನ್ನ ತಾಯಿ ನನ್ನನ್ನೇಕೆ ಬಿಟ್ಟು ಹೋಗುತ್ತಾರೆ? ನಾನು ಮನೆಯ ಸುತ್ತ ಸುತ್ತಾಡಿಕೊಂಡು ಬರುತ್ತೇನೆ. ಆಗ ನನ್ನ ತಾಯಿ ನನ್ನನ್ನು ಒಪ್ಪಿಕೊಳ್ಳುತ್ತಾರೆ, ಮುಂದಿನ ದಿನಗಳಲ್ಲಿ ನನ್ನನ್ನು ಕೂಡ ಕರೆದುಕೊಂಡು ಹೋಗುತ್ತಾರೆ. ಹೀಗೆ ತೀರ್ಮಾನಿಸಿಕೊಂಡು ಮನೆಯಿಂದ ಹೊರಟಿತು. ಮನೆಯ ಹೊರಗೆ ಬಂದು ಮರಿ ಅಳಿಲು ಪ್ರಪಂಚ ಎಷ್ಟು ಸುಂದರವಾಗಿದೆ ಎಂದು ಕಂಡಿತು. ನಾನು ಪೊಟರೆಯೊಳಗೆ ಇದ್ದು ಎಷ್ಟು ಸಮಯ ಹಾಳಾಯಿತು ಎಂದುಕೊಂಡು ಖುಷಿಯಿಂದ ಇಲ್ಲಿಂದ ಅಲ್ಲಿ ಓಡಾಡಿತು. ಚಂಗನೆ ಹಾರಾಡಿತು, ಕುಣಿಯಿತು, ಕುಪ್ಪಳಿಸಿತು. ಸಿಕ್ಕ ಹಣ್ಣುಗಳನ್ನು ತಿಂದಿತು, ಹಾರುವ ಚಿಟ್ಟೆಗಳನ್ನು ನೋಡಿ ಸಂತಸಪಟ್ಟಿತು. ಈಗೋ ಮನೆಗೆ ಹೋಗುವ ಸಮಯ, ತಡವಾದರೆ ತಾಯಿ ಬೈಯುತ್ತಾಳೆ ಎಂದುಕೊಂಡು ಮನೆ ಕಡೆ ಹೊರಟಿತು. ಆದರೆ ಚಿಕ್ಕ ಮರಿಗೆ ಮನೆ ದಾರಿಯೇ ನೆನಪಾಗುತ್ತಿಲ್ಲ, ಏನು ಮಾಡಬೇಕು ಎಂಬುದು ಗೊತ್ತಾಗದೆ ಅಳಲು ಪ್ರಾರಂಭಿಸಿತು. ಸ್ವಲ್ಪ ಹೊತ್ತಿನ ನಂತರ ಒಂದು ಸಿಂಹ ಅಲ್ಲಿ ನಡೆದುಕೊಂಡು ಬರುತ್ತಿರುವುದನ್ನು ಮರಿ ಅಳಿಲು ಕಂಡಿತು. ಅದು ಸಿಂಹದ ಬಳಿ ಹೋಗಿ ಕೇಳಿತು, ನನಗೆ ನನ್ನ ಮನೆ ದಾರಿ ತೋರಿಸುತ್ತೀಯಾ? ಸಿಂಹ ಗದರಿತು, ನನಗೆ ಮಾಡಲು ಬೇರೆ ಕೆಲಸ ಇಲ್ಲವಾ? ಹೋಗು. ಅಳಿಲು ಮರಿ ತಾಯಿಯ ಮಾತು ಕೇಳಬೇಕಿತ್ತು ಎಂದು ಅಳುತ್ತಾ ಎಲೆಗಳ ಮರೆಯಲ್ಲಿ ಅವಿತುಕೊಂಡಿತು. ಅಷ್ಟರಲ್ಲಿ ಅಲ್ಲಿಗೆ ಒಂದು ಮೊಲ ಹೋಗುತ್ತಿರುವುದನ್ನು ನೋಡಿ ಓಡಿ ಹೋಗಿ ಮರಿ ಅಳಿಲು ಅದನ್ನು ಕೇಳಿತು, ನೀನು ನನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೀಯಾ? ಮೊಲ ಹೇಳಿತು, ನಿನ್ನ ಮನೆ ಎಲ್ಲಿದೆಂದು ನನಗೆ ಗೊತ್ತಿಲ್ಲವಲ್ಲ ಎಂದು ಉತ್ತರಿಸಿ ಹೊರಟು ಹೋಯಿತು. ಅದೇ ಮರದ ಮೇಲೆ ಕುಳಿತಿದ್ದ ಕೋತಿಯೊಂದು ಇದನ್ನೆಲ್ಲ ಗಮನಿಸುತ್ತಿತ್ತು. ಈ ಅಳಿಲು ಮರಿ ಕಷ್ಟದಲ್ಲಿದೆ ಎಂದು ಯೋಚಿಸಿ ಅದರ ಬಳಿ ಬಂದು ಸಂತೈಸಿತು, ವಿಚಾರಿಸಿತು. ಮರಿ ಅಳಿಲು ತನ್ನ ತಾಯಿಯ ಮಾತು ಮೀರಿ ತಾನು ಬಂದಿರುವುದು, ಈಗ ದಾರಿ ತಿಳಿಯದೇ ಇರುವುದು, ತಾಯಿ ಮನೆಯಲ್ಲೇ ಅಳುತ್ತಿರಬಹುದು ಎಂದು ತಿಳಿಸಿ, ದಯವಿಟ್ಟು ನನಗೆ ಸಹಾಯ ಮಾಡು ಎಂದು ಬೇಡಿಕೊಂಡಿತು. ಇದನ್ನು ಕೇಳಿ ಕೋತಿಯು ಮರುಕಗೊಂಡಿತು. ತಿನ್ನಲು ಆಹಾರ, ಕುಡಿಯಲು ನೀರು ಕೊಟ್ಟು ಸಂತೈಸಿತು. ನಂತರ ಅಳಿಲು ಮರಿಯನ್ನು ತನ್ನ ಭುಜದ ಮೇಲೆ ಹೊತ್ತು ಅದರ ಮನೆ ಹುಡುಕಲು ಹೊರಟಿತು. ಅವರು ದಾರಿಯಲ್ಲಿ ಹೋಗುತ್ತಿದ್ದಾಗ ಒಂದು ಬೋನಿನಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಸಿಂಹ ಒದ್ದಾಡುತ್ತಿರುವುದು ಕಂಡಿತು. ಸಿಂಹವು ಮರಿ ಅಳಿಲನ್ನು ನೋಡಿ, ದಯವಿಟ್ಟು ನನ್ನನ್ನು ಬಿಡಿಸು ಎಂದು ಬೇಡಿಕೊಂಡಿತು. ಮರಿ ಅಳಿಲು ತಕ್ಷಣ ಹೇಳಿತು, ನನಗೆ ಸಹಾಯ ಮಾಡದಿದ್ದವರಿಗೆ ನಾನು ಸಹಾಯ ಮಾಡುವುದಿಲ್ಲ.
ಆದರೆ ಕೋತಿಯು ಹೀಗೆ ಮಾತಾಡಬಾರದು ಎಂದು ಬುದ್ಧಿ ಹೇಳಿ ಸಿಂಹಕ್ಕೆ ಸಹಾಯ ಮಾಡಿತು. ಹೊರಬಂದ ಸಿಂಹವು, ನಿಮ್ಮ ಮನೆ ಹುಡುಕಲು ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿ ತನ್ನ ಮೇಲೆ ಕೋತಿ ಮತ್ತು ಅಳಿಲು ಮರಿಯನ್ನು ಕುಳ್ಳಿರಿಸಿಕೊಂಡು ಹೊರಟಿತು. ಮುಂದೆ ಹೋಗುತ್ತಾ ಬೇಟೆಗಾರನ ಬಲೆಗೆ ಸಿಕ್ಕಿದ್ದ ಮೊಲವನ್ನು ಕಂಡರು. ಸವಾರಿಯನ್ನು ಕಂಡ ಮೊಲ ಸಹಾಯಕ್ಕಾಗಿ ಬೇಡಿಕೊಂಡಿತು. ಮರಿ ಅಳಿಲು ಮತ್ತೆ ನಿರಾಕರಿಸಿತು. ಆದರೆ ಕೋತಿಯು ಬುದ್ಧಿ ಹೇಳಿ ಮೊಲವನ್ನು ರಕ್ಷಿಸಿತು. ಈಗ ಸಿಂಹದ ಮೇಲೆ ಕೋತಿ, ಕೋತಿಯ ಮೇಲೆ ಮೋಲ, ಮೋಲದ ಮೇಲೆ ಅಳಿಲು ಮರಿ ಕುಳಿತು ಮನೆ ಹುಡುಕುತ್ತಾ ಹೊರಟವು. ಈ ಕಡೆ ತಾಯಿ ಅಳಿಲು ತನ್ನ ಮಗುವನ್ನು ಹುಡುಕುತ್ತಾ ಮರದಿಂದ ಮರಕ್ಕೆ ಹಾರುತ್ತಾ ಚಿರುಗುಟ್ಟುತ್ತಿತ್ತು. ತಾಯಿಯ ಧ್ವನಿ ಕೇಳುತ್ತಿದ್ದಂತೆ ಮರಿ ಅಳಿಲು ಸಹ ಚಿರುಗುಟ್ಟತೊಡಗಿತು. ತಾಯಿ ಮಗು ಒಂದಾದ ಕ್ಷಣವನ್ನು ಕಂಡು ಎಲ್ಲರೂ ಸಂತಸಪಟ್ಟರು. ತಾಯಿ ಅಳಿಲು ಎಲ್ಲರನ್ನೂ ಮನೆಗೆ ಕರೆದು ತಾನು ತಂದಿದ್ದ ಹಣ್ಣುಗಳನ್ನು ಕೊಟ್ಟು ಸತ್ಕರಿಸಿತು ಮತ್ತು ತನ್ನ ಮಗುವನ್ನು ತಿರುಗಿ ಕರೆದುಕೊಂಡು ಬಂದಿದ್ದಕ್ಕೆ ಧನ್ಯವಾದ ಹೇಳಿತು. ಮರಿ ಅಳಿಲು ತಾಯಿಯನ್ನು ಕಂಡು ಖುಷಿಪಟ್ಟಿತು. ಮತ್ತೆಂದೂ ತಾಯಿಯ ಮಾತನ್ನು ಮೀರಲಿಲ್ಲ. ನೀತಿ: ತಾಯಿಯ ಮಾತು ಮೀರಬಾರದು.